Friends, ಒಂದು ಮುಷ್ಟಿ ಶೇಂಗಾ 1 ಟೊಮೆಟೊ ಇದ್ರೆ 20 ಮಂದಿಗೆ ಬೆರಳು ಚೀಪಷ್ಟು ರುಚಿಯ Senga Samber ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇದು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಸಾಂಬಾರು. ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ, ಒಂದು ಮುಷ್ಟಿ ಶೇಂಗಾ, ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳು, ಒಂದು ಸ್ವಲ್ಪ ಜೀರಿಗೆ, ಒಂದು ಹಿಡಿಯಷ್ಟು ಕರಿಬೇವು ಹಾಕ್ಕೊಂಡು ಚಲೋತ್ನಂಗೆ ಲೋ ಫ್ಲೇಮ್ನೊಳಗೆ ಗರಿ ಗರಿ ಆಗುವಂಗೆ ಕೆಂಪಾಗುವಂಗೆ ಹುರ್ಕೊಂಡು ಅದ್ರೊಳಗೆ ಒಂದಿಷ್ಟು ಖಾರದ ಮೆಣಸಿನ್ಕಾಯಿ, ಒಂದಿಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾ ಇಲ್ಲಿ ಒಂದು ಮೂರು ಮೂರು ಅಷ್ಟು ಹಾಕ್ಕೊಂಡೀನಿ ರೀ ನಾನು. ಇದನ್ನು ಚಲೋತ್ನಂಗೆ ಎಲ್ಲನೂ ಹೊಂಬಣ್ಣ ಬರುವಂಗೆ ಅದೆಲ್ಲ ಹಾಕಿ ಸಾಮಾನೆಲ್ಲ ಕ್ರಿಸ್ಪಿ ಆಗುವಂಗೆ ಹುರ್ಕೊಂಡು ಅದರಲ್ಲಿ ನೋಡಿರಿ ಒಂದು ಕಪ್ಪಿನಷ್ಟು ಈರುಳ್ಳಿಯನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದ್ರೊಳಗೆ ಮೀಡಿಯಮ್ ಗಾತ್ರದ ಟೊಮೆಟೊ ಇದ್ರಿಂದ ನಾನು 4 ಹಾಕೊಳಕತ್ತೀನಿ ರೀ. ದೊಡ್ಡ ಟೊಮೆಟೊ ಇತ್ತು ಅಂದ್ರೆ ಒಂದೇ ಸಾಕಾಗತ್ತೆ ರೀ. ಅದನ್ನ ಈಗ ನೋಡಿರಿ ಸ್ವಲ್ಪ ಹಿಂಗೆ ಓಪನ್ ಮಾಡಿಕೊಂಡು ಮೆತ್ತಗಾಗುವಂಗೆ ನಾವು ಇದನ್ನು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಮುಚ್ಚಿ ಫ್ರೈ ಮಾಡ್ಕೊಂಡ್ರೆ ಬೇಗನೆ ಆಗತ್ತೆ ರೀ. ರುಚಿಗೆ ಎಷ್ಟು ಬೇಕು ಅಷ್ಟು ಕಲ್ಲುಪ್ಪು ಹಾಕೋರಿ. ಈಗ ಒಂದು 2 ನಿಮಿಷ ನಾವು ಮುಚ್ಚಿಟ್ಟು ಫ್ರೈ ಮಾಡ್ಕೊಳ್ಳಿದ್ರೆ ನಮ್ಮ ಟೊಮೆಟೊ ಎಲ್ಲ ಮೆತ್ತಗಾತ್ ನೋಡ್ರಿ. ಈಗ ಕಟ್ಟಗಾಕತ್ತೈತೆ ಹೌದಿಲ್ಲ ರೀ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡೋಣ್ರಿ. ಈ ತಣ್ಣಗಾದ ನಂತರ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನೀರು ಹಾಕ್ದನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರ್ರಿ, ನುಣ್ಣಗೆ ಪೇಸ್ಟ್ ಮಾಡೋದು ಬ್ಯಾಡ್ರಿ. ಈಗ ಇದನ್ನು ರುಬ್ಕೊಂಬಂದಿನಿ ನೋಡ್ರಿ. ಈಗ ಇದು ಪಕ್ಕಕ್ಕೆ ಇಡ್ರಿ. ಒಂದು ದಪ್ಪ ತಳದ ದೊಡ್ಡ ಪಾತ್ರೆ ತೊಗೊಳ್ರಿ, ಅದ್ರಾಗ ಒಂದು ಸೌಟಿನಷ್ಟು ಎಣ್ಣೆ ಹಾಕ್ರಿ. ಒಂದಿಷ್ಟು ಸಾಸ್ವೆ ಜೀರಿಗೆ, ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಆದಮೇಲೆ ಒಂದಿಷ್ಟು ಕರಿಬೇವು ಚೆನ್ನಾಗಿ ಕ್ರಿಸ್ಪಿ ಆದ ನಂತರ ನಾವು ಮಾಡ್ಕೊಂಡಿರುವಂಥ ಈ ಟೊಮೆಟೊ ಪೇಸ್ಟ್ ಹಾಕ್ಕೊಂಡು ಚಲೋತ್ನಾಗ ಲೋ ಫ್ಲೇಮ್ ಒಳಗೆ ಎಣ್ಣೆ ಹೊರಗೆ ಬರುವಂಗೆ ಕುದಿಸ್ಕೋಬೇಕ್ರಿ. ಇದನ್ನು ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಫ್ಲೇಮ್ ಲೋನಲ್ಲೇ ಚಲೋತ್ನಾಗ ಕುದಿಸ್ಕೋರಿ. ಈಗ ನೋಡಿರಿ ಎಣ್ಣೆಲ್ಲ ಹೊರಗೆ ಬಿಡಾಕತ್ತೈತೆ ಹೌದಿಲ್ಲ ರೀ ನಮ್ಗೆ. ಈ ಟೈಮ್ನೊಳಗೆ ಎಣ್ಣೆ ಹೊರಗೆ ಬಂದಮೇಲೆ ಒಂದು 4ರಿಂದ 5 ನಿಮಿಷ ತಗೋತೈತ್ರಿ ಅದು. ಇದ್ರಾಗ ನಮ್ಮ ಮಿಕ್ಸಿ ಜಾರ್ನೊಳಗೆ ನೀರು ಹಾಕಿ ಹಾಕೊಂಡಿನಿ ರೀ, ಅದಕ್ಕೆ ಹತ್ತಿರ್ತೈತೆ, ಅದು ವೇಸ್ಟ್ ಮಾಡ್ಕೋಬಾರ್ದು ಅಂದ್ಕೊಂಡು. ಮತ್ತು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕೊಳ್ರಿ. ಹಾಕಿ ಒಂದು 5 ನಿಮಿಷ ಚಲೋತ್ನಂಗೆ ಕುದಿಸ್ಕೊರಿ ಹೈ ಫ್ಲೇಮ್ನೊಳಗೆ. ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ಟೇಸ್ಟ ಜಾಸ್ತಿ ಆಗತ್ತೆ ರೀ ಇದ್ರದ್ದು. ಇದು ಕುದ್ದ ಮೇಲೆ ನೋಡಿರಿ ನಾವು ಇದಕ್ಕೆ ಒಂದು ಸಾಂಬಾರು ಪುಡಿ ಒಂದು 2 ಚಮಚದಷ್ಟು ಹಾಕೋರಿ, ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕೋರಿ. ಹಾಕೊಂಡು ಒಂದು 2 ನಿಮಿಷ ಚಲೋತ್ನಂಗೆ ಕುದಿಸ್ಕೊರಿ. ಹಿಂಗೆ ಹಾಕ್ಕೊಂಡು ಹಿಂಗೆ ಒಂದು 2 ಚಮಚ ಹಾಕೋರಿ. ಈ ಕಡೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕಿದ್ದೀನಿ ರೀ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ರೀ. ಇದು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಕೆಂಪಾಗಲಿ ರೀ. ಕೆಂಪಾದ ನಂತರ ಇದನ್ನು ತೊಗೊಂಡೋಗಿ ಸಾಂಬಾರ್ನ್ಯಾಗ ಹಾಕಿ ಒಂದು 2ರಿಂದ 3 ನಿಮಿಷ ಚಲೋತ್ನ್ಯಾಗ ಕುದಿಸಿದ್ವಿ ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸೂಪರ್ ಆಗಿರುವಂಥ ಸಾಂಬಾರು ರೆಡಿ ಆತ್ರಿ. ಆ ಕೊನೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 2 ನಿಮಿಷ ಕುದಿಸಿದ್ವಿ ಅಂದ್ರೆ ನಮ್ಮ ಸಾಂಬಾರು ರೆಡಿ. ಇದಕ್ಕಿಂತ ನಿಮಗಿನ್ನ ಸವಿಸ್ತಾರವಾದ ಮಾಹಿತಿ ಬೇಕು ಅಂದ್ರೆ Govinda Saviruchi GVR all round channel ಅಂತ ನಂದು ಯೂಟ್ಯೂಬ್ ಚಾನಲ್ ಐತ್ರಿ, ಅದನ್ನು ಫಾಲೋ ಮಾಡಿರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching. Bye.